ನಮಸ್ಕಾರ ಕರ್ನಾಟಕ. ಕರ್ನಾಟಕ ಜನಪ್ರಿಯ ಸರ್ಕಾರದ ಉಚಿತ ಯೋಜನೆಗಳ ಗತಿ ಎಲ್ಲಿಗೆ ಬಂದಿದೆ? ಹೆಂಗಾಗಿದೆ ಅಂದರೆ, ಬಸ್ ಒಂದನ್ನು ಬಿಟ್ಟರೆ ಎಲ್ಲಮ್ಮನ ದುಡ್ಡು, ಎಲ್ಲೋ ಜಾತ್ರೆ ಯಾರೋ ಮಾಡಿದರು, ಉದೇ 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 ಅನ್ನಂಗಾಗಿದೆ. ಇಷ್ಟು ದಿವಸ ಹೆಣ್ಣು ಮಕ್ಕಳು ಕೂತಲ್ಲೇ ಉಚಿತವಾಗಿ ಎರಡು ಸಾವಿರ ರೂಪಾಯಿ ತಗೊಳ್ತಾ ಇದ್ರು. ಎರಡು ತಿಂಗಳಿಂದ ಬರಲಿಲ್ಲ. ಅದಕ್ಕಿಂತಲೂ ಮುಂಚಿತವಾಗಿ ಕೇಂದ್ರದ ಚುನಾವಣೆ ಇರೋದ್ರಿಂದ ಆವಾಗಲೂ ಬರಲಿಲ್ಲ. ಬಟ್ ಕೆಲವೊಬ್ಬರಿಗೆ ಮಾತ್ರ ಕೆಲವಷ್ಟೇ ಬಂದಿದೆ, ಉಳಿದವ್ರಿಗೆ ಯಾರಿಗೂ ಬಂದಿಲ್ಲ. ಯಾಕೆ ಹಿಂಗಾಯ್ತು? ಸರ್ಕಾರಗಳು ದುಡಿದವರಿಗೆ ಕೈ ತುಂಬ ಸಂಬಳ ಕೊಟ್ಟರೆ ಸಾಕು, ಉಚಿತ ಯೋಜನೆಗಳು ಬೇಕಾಗಿಲ್ಲ ಅಂತ ಸಾಕಷ್ಟು ಜನ ಬೊಬ್ಬೆ ಹಾಕಿದರು. ಆದರೂ ಕೂಡ ನಾವು ಹರಿಶ್ಚಂದ್ರರು, ನಾವು ಕಲ್ಪವೃಕ್ಷ ಕಾಮಧೇನು, ರಾಜ್ಯದ ಜನತೆಗೆ ಉಚಿತವಾಗಿ ಕೊಡ್ತೇವಂತ ಸಾರಿರ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ತಿಂಗಳಿಂದ ಬರ್ತಾ ಇಲ್ಲ. ಇತ್ತಿತ್ತಲಾಗಿ ಹೇಳ್ತಾ ಇದ್ದಾರೆ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಎರಡು ದಿವಸದಲ್ಲೇ ನಿಮ್ಮ ಖಾತೆಗೆ, ಪ್ರತಿ ನೀವು ಯಾರೇ ಮೊಬೈಲ್ ತೆಗೀರಿ, ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಫೋಟೋ ವಿಡಿಯೋ ಬರುತ್ತೆ, ಎರಡು ದಿನದಲ್ಲೇ ನಿಮ್ಮ ಖಾತೆಗೆ ಎರಡು ತಿಂಗಳ ಹಣ. ಅರೆ, ಇದೆಂತ ನಾಟಕ ರೀ? ಹಾಂ, ಈಗ ಈ ಎರಡೇ ದಿನಗಳ ಹಿಂದೆ ಏನು ಮಾಡ್ಲಿಕತ್ತೀರಿ? ಈಗ ತಾಂತ್ರಿಕ ದೋಷದಿಂದ ಹಣ ಬರಲು ಸಾಧ್ಯವಾಗ್ತಾ ಇಲ್ಲ. ಇಷ್ಟು ದಿವಸ ರೀ ತಾಂತ್ರಿಕ ಎಲ್ಲಿ ಹೋಗಿತ್ತು? ಹಾಗೆಲ್ಲ ಮಾಡಬೇಡ್ರಿ ದಯವಿಟ್ಟು. ನಿಮ್ಮ ಸರ್ಕಾರದಲ್ಲಿ ಉಳಿತಾಯದ ಹಣ ಇದ್ದರೆ ಮಾತ್ರ ನೀವು ಬಡವರಿಗೆ ಸಹಾಯ ಮಾಡಿ, ಬೇಡ ಅಂತ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನೀಟಾಗಿ ಮಾಡಿ, ಯಾರೋ ಕಿತ್ಕೊಂಡು ಯಾರಿಗೂ ಕೊಡಬೇಡಿ. ಸರ್ಕಾರ ಯೋಜನೆಯನ್ನು ನೀಟಾಗಿ ಮಾಡಿ. ಈ ಉಚಿತ ಯೋಜನೆಗಳಿಂದ ಸರ್ಕಾರದಿಂದ ಆಗ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳು ಸಂಪೂರ್ಣವಾಗಿ ಕುಂಠಿತಗೊಂಡಿವೆ ಎಂದರೆ ತಪ್ಪಾಗಲಾರದು. ಎಲ್ಲ ಕಡೆ ಹಾಹಾಕಾರ ಎದ್ದಿದೆ. ಸರ್ಕಾರದ ಅಭಿವೃದ್ಧಿ ಯೋಜನೆ ಕಾಮಗಾರಿಗಳು ಇಲ್ಲವೇ ಇಲ್ಲ ಅಂತ ಜನ ಬೊಬ್ಬೆ ಆಗ್ತಾ ಇದ್ದಾರೆ. ಹಾಗಾದ್ರೆ ಇದೇನ್ರಿ, ಸರ್ಕಾರನೇ ಬಂದ್ ಮಾಡಿ ಉಚಿತ ಕೊಡ್ತೀರಾ? ಕೊಟ್ರೆ ಕೊಡಿ, ಸರಿಯಾಗಿ ಕೊಡಿ. ಏನಾಯ್ತು? ಈಗ ಪಡಿತರ ಆಹಾರ ಧಾನ್ಯ ಬದಲಾಗಿ ದುಡ್ಡು ಕೊಡ್ತಾ ಇದ್ದಾರೆ, ಏನಾಯ್ತದು? ಆ ದುಡ್ಡು ಬರ್ತಾ ಇಲ್ಲ, ಮತ್ತೇನು? ಹಾ, ಈಗ ಕರೆಂಟ್ ಫ್ರೀ ಅಂದ್ರಿ, ಕರೆಂಟ್ ಫ್ರೀ ಎಷ್ಟು ಮಜಾ ಅದ್ರಿ. ಮೊದಲು ನನ್ನ ಮನೆಗೆ ನಾಲ್ಕುನೂರ ಐವತ್ತು ಬಿಲ್ ಬರ್ತಿತ್ತು, ಈಗ ಏಳ್ನೂರ ಎಂಬತ್ತು ಬರ್ತಾ ಇದೆ. ಇದೇ ಕಡೆದು? ಅರೆ, ಇಲ್ಲೇ ಈ ಮನೆಯಿಂದ ಕಸ್ಕೊಂಡು ಈ ಮನೆ ಕೊಡ್ತೀರಿ. ಹಂಗೆ ಮಾಡಬೇಡ್ರಿ ದಯವಿಟ್ಟು. ಯೋಜನೆಗಳು ನೀಟಾಗಿ ಮಾಡಿ, ಸರ್ಕಾರದ ಹಣವನ್ನು ಸದುಪಯೋಗ ಆಗತಕ್ಕಂಥಲ್ಲಿ ಉಪಯೋಗ ಮಾಡಿ. ಏನು ಪರಿಸ್ಥಿತಿ ಆಗಿದೆ ರಾಜ್ಯದಲ್ಲಿ? ಯಾವುದೇ ಅಭಿವೃದ್ಧಿ ಕಾರ್ಯ ಇಲ್ಲ, ಏನಿಲ್ಲ, ನಡೀತಾ ಇದೆ. ಹಾಸ್ಟೆಲ್ ಮಕ್ಕಳಿಗೆ ಸಾಕಷ್ಟು ಕೋಟಿ ಕೋಟಿ ಹಣ ಖರ್ಚು ಮಾಡ್ತಾ ಇದ್ದೀರಿ. ಒಬ್ಬರಾದರೂ ವಿಸಿಟ್ ಮಾಡಿ, ಹಾ ಒಬ್ಬರಾದರೂ ವಿಸಿಟ್ ಮಾಡಿ ಇವರು ಆಹಾರ ಧಾನ್ಯ ಸರಿಯಾಗಿ ಸಪ್ಲೈ ಆಗ್ತದೆ ನೋಡಿದಿರಾ? ತತ್ತಿ ಸರಿಯಾಗಿ ಸಪ್ಲೈ ಆಗ್ತದೆ ನೋಡಿದಿರಾ? ಎಷ್ಟು ಜನ ಜಿ ಪಿ ಎಸ್ ಫೋಟೋ ತೆಗೆದು ತೋರಿಸ್ತಾ ಇದ್ದಾರೆ ಹೇಳ್ರಿ ನೋಡೋಣ. ಈ ರಾಜ್ಯದಲ್ಲಿ ಕೆಲವೊಬ್ಬರು ಹಾಸ್ಟೆಲ್ ಮೇಲ್ವಿಚಾರಕರು ಎರಡೆರಡು ಮೂರು ಮೂರು ಹಾಸ್ಟೆಲ್ ಇನ್ಚಾರ್ಜ್ ಇಟ್ಕೊಂಡು ತಮ್ಮ ಮನೆಯಲ್ಲಿ ಆಹಾರ ಧಾನ್ಯ ತತ್ತಿಯನ್ನು ದಾಸ್ತಾನು ಮಾಡಿಕೊಂಡು ಹಾಸ್ಟೆಲ್ಗಳಿಗೆ ಐದು ಹತ್ತು ಕೆ ಜಿ ಕೊಡ್ತಕ್ಕಂಥದ್ದು ನಡೀತಾ ಇದೆ. ಹಾ ಇದಕ್ಕೆ ಸರ್ಕಾರ ಏನ್ ಮಾಡ್ತಾ ಇದೆ? ಉಚಿತ ಉಚಿತ. ಅರೆ ನೀವು ಖರ್ಚು ಮಾಡ್ತಕ್ಕಂಥದ್ದು ನೋಡ್ರಿ. ಬಿ ಸಿ ಎಂ ಮಿನಿಸ್ಟರ್ ಏನ್ ಹೇಳ್ತಾರೆ ಇದಕ್ಕ? ಯಾವ ಹಾಸ್ಟೆಲ್ಗೆ ಹೋಗಿದ್ದಾರೆ ಹೇಳಿ ನೋಡೋಣ. ಆ ಹಾಸ್ಟೆಲ್ಗೆ ಸೋಲಾರ್ ಹಾಕ್ತೀರಿ, ಯು ಪಿ ಎಸ್ ಹಾಕ್ತೀರಿ, ಬ್ಯಾಟ್ರಿಗಳು ಇಡ್ತೀರಿ. ಒಂದು ವರ್ಷದಾಗ ಅಲ್ಲಿ ಇರ್ತಕ್ಕಂಥವ್ರು ಕೆಲವೊಬ್ರು ಕದ್ದು ಒಯ್ತಾರ, ಪೈಪ ತುಕುಡಿ ಹಿಡಿದು ಒಯ್ದಿದ್ದು ಉದಾಹರಣೆಗಳು ನಮ್ಮಲ್ಲಿದೆ. ಇದೆಲ್ಲ ಬಿಡ್ತೀರಿ. ಉಚಿತ ಜನಪ್ರಿಯತೆಗೆ ಹೋಗಬೇಡಿ, ದೇವರನ್ನ ಎದುರಿಗೆ ಇಟ್ಕೊಂಡು ಕೆಲಸ ಮಾಡಿ. ನೀವು ಜನಪ್ರಿಯತೆ ಮಾಡೋದಕ್ಕೆ ಜನರಿಗೆ ಮೆಚ್ಚಿಸ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ಹಿಂದೆಲ್ಲ ನೋಡಿದೀವಿ, ಜನರಿಗೆ ಮೆಚ್ಚಿಸಿ ಅಧಿಕಾರದಲ್ಲಿ ಇದ್ದವರು ಮತ್ತೆ ಒಂದಿನ ಮಣ್ಣು ಮುಕ್ಕಿದ್ದಾರೆ. ಮೆಚ್ಚಿಸೋ ಕೆಲಸ ಮಾಡಬೇಡಿ, ದೇವರನ್ನ ಮೆಚ್ಚಿಸಿ, ನಿಮ್ಮ ಮನಸ್ಸನ್ನ ಮೆಚ್ಚಿ, ನಿಮ್ಮ ಆತ್ಮ ಏನು ಹೇಳ್ತಾ ಇದೆ ಅದನ್ನ ಕೇಳಿ ನೀವು ಕೆಲಸ ಮಾಡಿ, ಒಳ್ಳೇದಾಗುತ್ತೆ. ರಾಜ್ಯಕ್ಕೂ ಒಳ್ಳೇದಾಗುತ್ತೆ, ನಿಮಗೂ ಒಳ್ಳೇದಾಗುತ್ತೆ. ದಯವಿಟ್ಟು ಹಾಸ್ಟೆಲ್ ಓದ್ತಕ್ಕಂಥ ಮಕ್ಕಳನ್ನ ನೋಡಿ, ಹಾಸ್ಟೆಲ್ದ ಸೌಲಭ್ಯಗಳನ್ನು ನೋಡಿ. ಏನೂ ಇಲ್ಲ, ಅವೆಲ್ಲ ಬಿಡೋದು, ದುಡ್ಡು ಕೊಡೋದು, ಕೂತ್ ಬಿಡೋದು. ಏನ್ ಮಾಡ್ತೀರಿ ನೀವು? ಇನ್ನು ಮುಂದಿನ ಎಪಿಸೋಡ್ನಲ್ಲಿ ಈ ರಾಜ್ಯದಲ್ಲಿ ಬಿ ಸಿ ಎಂ ಹಾಸ್ಟೆಲ್ಗಳು ಏನ್ ಮಾಡ್ತಾ ಇವೆ ಅಂತಕ್ಕಂಥ ವಿಷಯ ನಿಮ್ಮ ಮುಂದೆ ತರ್ತೀನಿ. ದಯವಿಟ್ಟು ನಾನು ಕೊನೆಯದಾಗಿ ಮನವಿ ಮಾಡ್ತೀನಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ, ದಯವಿಟ್ಟು ಕೊಡ್ತಕ್ಕಂಥ ಯೋಜನೆಯನ್ನ ನಿಮ್ಮ ಹತ್ರ ದುಡ್ಡಿದ್ರೆ ನೀಟಾಗಿ ಕೊಡಿ, ಇಲ್ಲದಿದ್ದರೆ ಬಿಟ್ಟು ಅದನ್ನ ಹಿಂತಕೊಂಡು ನಾವು ನಿಮ್ಮ ಸರ್ಕಾರದ ಕಾರ್ಯಗಳನ್ನು ಒಳ್ಳೆ ರೀತಿ ಮಾಡಿ ಅಂಗನವಾಡಿಗಳನ್ನು ಸರಿಯಾಗಿ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತಕ್ಕಂಥ ಮಾತನ್ನ.